ಕುರಿಗೋಳ ಗೆಳತಿನ ಕಾಯಾಗ, ಬೋರಿನ ನಿರಿಗೆ ನೀ ಬರುವಾಗ, ಕಣ್ಣಾಗ ನಟ್ಟಿಯವ ಗಳಿಗ್ಯಾಗ, ನಿನ್ನ ನೋಡಿ ಆಗಿ.
ಹಾಯ್ ಫ್ರೆಂಡ್ಸ್, ವಿಡಿಯೋ ನೋಡಿದಿರಲ್ಲ ಫ್ರೆಂಡ್ಸ್, ಲಿಂಕು ಇಲ್ಲ ಅಂತೇಳಿ ಬೇಜಾರಾಗ್ತಿದ್ದೀರಾ ಏನು ಅನ್ಕೋಬೇಡಿ. ಸೊ ಲಿಂಕ್ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ವೀಡಿಯೋನ ಎಂಡ್ವರೆಗೆ ನೋಡಬೇಕು. ಸೊ ಲಿಂಕ್ ಎಲ್ಲಿ ಕೊಟ್ಟಿರ್ತೀನಿ ಅಂತಲೂ ಹೇಳ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಈ ಥರ ಟೆಲಿಗ್ರಾಮ್ದಲ್ಲಿ ಲಿಂಕ್ನ ಹಾಕಿರ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಸೊ ಮೊದಲನೇದಾಗಿ ಅಲೈಟ್ ಮೋಷನ್ ಫ್ರೆಂಡ್ಸ್ ನೋಡಿ, ನಿಮಗೆ ಒಂದೇ ಒಂದು ಫೋಟೋನ ಕೊಟ್ಟಿರ್ತೀನಿ. ಜಸ್ಟ್ ಆ ಫೋಟೋನ ನೀವು ಈಸಿಯಾಗಿ ಏನು ಮಾಡ್ಬೇಕಂದ್ರೆ ರೀಪ್ಲೇಸ್ ಮಾಡ್ಕೊಳ್ಬೇಕು. ಅದು ರೀಪ್ಲೇಸ್ ಮಾಡೋದು ನಿಮಗೆ ಹೇಗೆ ಅಂತ ನಿಮಗೆಲ್ಲ ಗೊತ್ತಿದೆ. ಆದ್ರೂ ಒಂದು ಸಲ ರೀಪ್ಲೇಸ್ ಮಾಡಿ ನಿಮಗೆ ನೀಟಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲೊಂದು ಫೋಟೋ ಇರುತ್ತೆ, ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ಥರ ಇದ್ದು ಫೋಟೋನ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಷ್ಟೇ ಫ್ರೆಂಡ್ಸ್ ಇರೋದು. ಸೊ ಇದು ಕುರಿಕಾಯಿ ಹುಡುಗರ ಮೇಲೆ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಹಾಕೊಳ್ಳಿ. Thank you.